ಸ್ನೇಹಿತರೆ, ಈ ಒಂದು ಪುಣ್ಯ ಕ್ಷೇತ್ರದ ಪಾರುಪತ್ಯದಾರರಾದಂಥ ರಮೇಶ್ ಭಟ್ರು ನೆಲ್ಲಿ ತೀರ್ಥ ಅವ್ರನ್ನ ಇವಾಗ ಮಾತಾಡ್ಸೋಣ. ಶ್ರೀ ಕ್ಷೇತ್ರದ ಬಗ್ಗೆ ಒಂದಷ್ಟು ಮಾಹಿತಿ ಅವರಿಂದ ಪಡೆಯೋಣ. ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಶ್ರೀ ಕ್ಷೇತ್ರದ ಬಗ್ಗೆ ಒಂದಷ್ಟು ಮಾಹಿತಿ, ಐತಿಹಾಸಿಕ ಒಂದು ಏನೆಲ್ಲ ಆಗಿ ಬಂದಿದೆ ಅದನ್ನ ತಿಳಿಸ್ಕೊಡಿ.
ಇದು ಈ ದೇವಸ್ಥಾನ ಒಂದು ಐನೂ ನಾನೂರ ಅರವತ್ತು ವರ್ಷ ಹಿಂದಿನದು ಒಂದು ದೇವಸ್ಥಾನ. ಹದಿನಾಲ್ಕನೇ ಯತಿಗಳಾದ ವಿಬುಧೇಶ ತೀರ್ಥರು ಸುಬ್ರಹ್ಮಣ್ಯ ಮಠದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇರ್ತಾರೆ. ಅವರಿಗೆ ರಸವಿದ್ಯೆ ಗೊತ್ತಿರ್ತದೆ. ಆ ರಸವಿದ್ಯೆ ಮಾಡಿಕೊಂಡು ಅವರು ಅವರ ರಸವಿದ್ಯೆ ಗೊತ್ತಿರ್ತದೆ. ಅದನ್ನ ನೋಡಿ ಅಲ್ಲಿಯ ಮಹಾರಾಜ ನಮಗೂ ಕೂಡ ಬಂಗಾರ ಮಾಡಿ ಕೊಡು ಅಂತ ಹೇಳಿ ಅವರಿಗೆ ಒಂದು ಹಿಂಸೆ ಕೊಡ್ತಾನೆ. ಇವರು ಅದನ್ನ ಆಸ್ತಿಯನ್ನು ಗಳಿಸ್ಬೇಕಾದ್ರೆ ಸಂಪಾದನೆ ಮಾಡಿ ಗಳಿಸ್ಬೇಕು, ಈ ರೀತಿ ಇನ್ನೊಬ್ಬರನ್ನ ಕಿತ್ಕೊಳ್ಳೋದಲ್ಲ ಅಂತ ಹೇಳಿ ಸ್ವಾಮಿಗಳು ಹೇಳ್ತಾರೆ. ಅದನ್ನ ಒಪ್ಪದೆ ಬಹಳಷ್ಟು ಹಿಂಸೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕೊಡ್ಲಿಕ್ಕೆ ಶುರು ಮಾಡ್ತಾನೆ. ಆ ಹಿಂಸೆ ತಾಳಲಾರದೆ ಅವರು ಸುಬ್ರಹ್ಮಣ್ಯ ಕ್ಷೇತ್ರವನ್ನು ಬಿಟ್ಟು ಅಲ್ಲಿಯ ಸ್ಥಿರ ಮೂರ್ತಿಗಳಿಗೆ ಒಂದು ಶಿಷ್ಯನನ್ನು ಪಟ್ಟಾಭಿಷೇಕ ಮಾಡಿ ತಾವು ದೇಶಾಂತರ ಹೊರಟು ಬಿಡ್ತಾರೆ. ಹಾಗೆ ಅಲ್ಲಿಂದ ಮೂಲ ಮೂರ್ತಿಯನ್ನು ತಗೊಂಡು ಪ್ರತಿಯೊಂದು ಪುಣ್ಯಕ್ಷೇತ್ರದಲ್ಲಿ ಎಲ್ಲಿ ನದಿ ದಂಡೆಯಲ್ಲಿ ಒಂದು ಹದಿನೈದು ದಿನದ ಪಕ್ಷ ಪೂಜೆಗಳನ್ನು ಮಾಡಿಕೊಂಡು ಹಾಗೆ ಬರುವಾಗ ಇಲ್ಲಿ ರಾಮನಾಥಪುರ ಕಾವೇರಿ ನದಿಯ ತೀರದಲ್ಲಿ ವಸಂತ ಮಂಟಪ ಅಂತೇಳಿ ಒಂದು ಕೃಷ್ಣನ ಸನ್ನಿಧಾನ ಇರುತ್ತೆ. ಇಲ್ಲಿ ಕೂತು ಇಲ್ಲಿಂದ ಹದಿನೈದು ದಿನ ಪೂಜೆ ಮಾಡಿ ಹೊರಡಬೇಕಾದ್ರೆ ಇಲ್ಲಿರುವ ವಿಗ್ರಹ ನೆಲವನ್ನು ಕಚ್ಕೊಳ್ತದೆ, ಮೇಲೆ ಏಳುವುದಿಲ್ಲ. ಆವಾಗ ಅವರಿಗೆ ಒಂದು ಆಶೀರ್ವಾಣಿ ಆಗುತ್ತದೆ, ಚಿಂತೆ ಬೇಡ, ನನಗೆ ಈ ಜಾಗ ಬಹಳಷ್ಟು ಇಷ್ಟವಾಗಿದೆ, ನಾನು ಇಲ್ಲೇ ಇರಲು ಪ್ರಯತ್ನ ಪಡ್ತೇನೆ, ಅದಕ್ಕೋಸ್ಕರ ಬೇಕಾದ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿ ಹೊಳೆ ನರಸೀಪುರದ ನರಸಿಂಹನಾಯಕ ಅಂತ ಹೇಳಿ ಅಲ್ಲಿಯ ಪಾಳೆ ಪಾರೆ ಪಾಳೆಗಾರರು ಅವರ ಕನಸಿನಲ್ಲಿ ಬಂದು ಹೀಗೆ ಅಲ್ಲಿ ಒಬ್ಬ ಸ್ವಾಮಿಗಳಿದ್ದಾರೆ, ಅವರಿಗೆ ಬೇಕಾದ ಮಾಡಿಕೊಡು, ನಿನಗೆ ನಾನು ಮಕ್ಕಳ ಭಾಗ್ಯವನ್ನು ಕೊಡ್ತೇನೆ, ಸಂತಾನ ಪ್ರಾಪ್ತಿ ಅಂತ ಹೇಳಿ ಅವರಿಗೆ ಅಭಯ ಕೊಡ್ತಾನೆ. ಹಾಗೆ ಅಲ್ಲಿಯ ರಾಜ ಇಲ್ಲಿ ಬಂದು ಆ ಈ ಒಂದು ದೇವಸ್ಥಾನದ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿ ಅಲ್ಲಿಗೆ ಒಂದು ತಂದಿರುವ ಮೂರ್ತಿಯನ್ನು ಇಲ್ಲೇ ಪ್ರತಿಷ್ಠಾಪನೆ ಮಾಡಿಸಿ ಆ ಒಂದು ಗ್ರಾಮವನ್ನು ದೇವಸ್ಥಾನಕ್ಕೆ ದತ್ತಿ ಬಿಟ್ಟು ಆ ಅಲ್ಲಿಂದ ಅವರಿಗೆ ಈ ಸ್ವಾಮಿಗಳು ಇಲ್ಲೇ ಉಳಿಕೊಳ್ತಾರೆ. ಇಲ್ಲಿ ಅವರ ವೃಂದಾವನವೂ ಆಗ್ತದೆ. ಇಲ್ಲಿಯ ವಿಶೇಷಗಳೇನಂದ್ರೆ ಸೇಮ್ ಇದೇ ಇಲ್ಲಿ ಕುಕ್ಕೆಯಲ್ಲಿ ಇರುವ ಹಾಗೆ ಇಲ್ಲಿ ಕೂಡ ಅದೇ ಸುಬ್ರಹ್ಮಣ್ಯ ದೇವರ ವಾಸಸ್ಥಾನವಾದ್ರಿಂದ ಅಲ್ಲಿ ನಡೆಯುವ ಹಾಗೆ ಸರ್ಪ ಸಂಸ್ಕಾರ, ನಾಗದೋಷ ಪರಿಹಾರಗಳಿಗಾಗಿ ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ, ನಾಗ ಪ್ರತಿಷ್ಠೆ ಮುಂತಾದ ಹೋಮ ಹವನಾದಿಗಳನ್ನು ಇಲ್ಲಿ ಕೂಡ ನೆರವೇರಿಸ್ತಾರೆ. ಇಲ್ಲಿ ಪ್ರತಿದಿನ ಭಕ್ತಾದಿಗಳು ಬಹಳಷ್ಟು ಜನ ಬರ್ತಾ ಇದ್ದಾರೆ. ದಿನ ಮಧ್ಯಾಹ್ನ ತೀರ್ಥಪ್ರಸಾದ ವ್ಯವಸ್ಥೆ ಇರುತ್ತೆ ಬಂದ ಭಕ್ತಾದಿಗಳಿಗೆ. ಇಲ್ಲಿಯ ಇನ್ನೊಂದು ವಿಶೇಷ ಏನಂದ್ರೆ ಮಕ್ಕಳಾಗದವರಿಗೆ ಸಂತಾನ ಪ್ರಾಪ್ತಿಗಾಗಿ ಪ್ರತಿ ಹುಣ್ಣಿಮೆ, ಪ್ರತಿ ಅಮಾವಾಸ್ಯೆ ಕಳೆದ ಷಷ್ಠಿ ದಿವಸ ಅವರಿಗೆ ಒಂದು ಬನ ಬಾಳೆಹಣ್ಣಿನ ಪ್ರಸಾದ ಅಂತ ಹೇಳಿ ಕೊಡ್ತೇವೆ. ಬೆಳಿಗ್ಗೆ ಅವರು ಮಿಂದು ಬಂದು ಆ ಕಾವೇರಿಯಲ್ಲಿ ಒದ್ದೆ ಬಟ್ಟೆಯಲ್ಲಿ ನಲವತ್ತೆಂಟು ಪ್ರದಕ್ಷಿಣೆ ಪ್ಲಸ್ ಹನ್ನೊಂದು ಪ್ರದಕ್ಷಿಣೆ, ಒಂದು ಐವತ್ತೊಂಬತ್ತು ಪ್ರದಕ್ಷಿಣೆ ಖಾಲಿ ಹೊಟ್ಟೆಯಲ್ಲಿ ಹಾಕಬೇಕು. ಹಾಗೆ ಹಾಗೆ ನಂತರ ಇಲ್ಲಿ ಬಾಳೆಹಣ್ಣಿನ ಜಪ ಮಾಡಿ ಅವರಿಗೆ ಪ್ರಸಾದ ರೂಪದಲ್ಲಿ ನುಂಗ್ಲಿಕ್ಕೆ ಕೊಡ್ತೇವೆ. ಅದನ್ನ ಅವರು ನುಂಗಿ ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಬೇಕಾಗ್ತದೆ. ಮಾಡಿಕೊಂಡು ಹೋದ್ರೆ ಅವರಿಗೆ ನೂರಕ್ಕೆ ನೂರಷ್ಟು ಮಕ್ಕಳಾಗಿರುವ ಉದಾಹರಣೆಗಳಿವೆ. ಹಾಗೆಯೇ ಚರ್ಮರೋಗ, ಇಲ್ಲಿ ಹುತ್ತದ ಮಣ್ಣಿನ ಒಂದು ಪ್ರಸಾದ, ಅದನ್ನು ಚರ್ಮರೋಗಕ್ಕೆ ತೀರ್ಥದಲ್ಲಿ ಕಲಸಿ ಹಚ್ಕೊಂಡ್ರೆ ವಾರದಲ್ಲಿ ಎಂಥ ಹರ್ಪಿಸು ಮತ್ತೆ ಸೋರಿಯಾಸಿಸ್ ಎಲ್ಲ ಗುಣವಾಗಿರುವ ನಿರ್ದೇಶನಗಳಿವೆ. ಅದರಿಂದ ಇಲ್ಲಿ ಭಕ್ತಾದಿಗಳು ಅದನ್ನ ನಿವಾರಣೆಗೋಸ್ಕರ ಬಹಳಷ್ಟು ಜನ ಬರ್ತಾರೆ. ವರ್ಷದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯಲ್ಲಿ ಹೇಗೆ ವಾರ್ಷಿಕ ವರ್ಷ ಜಾತ್ರೆ ರಥೋತ್ಸವ ನಡೀತದೆ, ಅದೇ ರೀತಿ ಇಲ್ಲಿ ಕೂಡ ಅದೇ ದಿನ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ರಥೋತ್ಸವ ಇರ್ತದೆ. ಒಂದು ತಿಂಗಳಲ್ಲಿ ಎರಡು ರಥೋತ್ಸವ, ಮಾರ್ಗಶಿರ ಶುದ್ಧ ಷಷ್ಠಿ ಹಾಗೂ ಪುಷ್ಯ ಶುದ್ಧ ಷಷ್ಠಿ ದಿವಸ ಬಹಳಷ್ಟು ಜನ ಸೇರ್ತಾರೆ, ಲಕ್ಷಾಂತರ ಜನ ಬಂದು ಸೇರ್ತಾರೆ. ನೋಡಲು ಒಂದು ವೈಭೋಗವಾಗಿರ್ತದೆ. ಸ್ವಾಮಿಯ ಕರುಣೆ ಎಲ್ಲರ ಮೇಲೂ ಇರಲಿ ಹಾಗೂ ಬಂದವರಿಗೆಲ್ಲ ಅವರು ಕೇಳಿದ್ದನ್ನೆಲ್ಲ ಕೊಡ್ಲಿ ಅಂತ ಹೇಳಿ ಆ ಪ್ರಾರ್ಥನೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಶ್ರೀಕೃಷ್ಣಾರ್ಪಣ.
ಅಲ್ಲಿ ರಥೋತ್ಸವ ಆಗ್ತಿರುತ್ತೆ ಕುಕ್ಕೆ ಸುಬ್ರಹ್ಮಣ್ಯ. ಅಲ್ಲಿ ಹದ್ದು ಏನು ಅಲ್ಲಿ ಪ್ರದಕ್ಷಿಣೆ ಹಾಕುತ್ತೆ, ಅದೇ ಹದ್ದು ಇಲ್ಲೇ ಬರುತ್ತೆ ಅನ್ನೋ ಒಂದು ನಂಬಿಕೆ.
ಒಂದು ನಂಬಿಕೆ ಇದೆ. ಹಾಗೂ ಅದೇ ರೀತಿ ಆ ದೇವರು ಹೋಗಿ ರಥದ ಮೇಲೆ ಕುಳಿತ ತಕ್ಷಣ ನಿಮಿಷದ ಒಳಗೆ ಅಷ್ಟದಲ್ಲಿ ಕಾಣುವುದಿಲ್ಲ.
ಹಾ, ಅಷ್ಟ ತನಕ ಕಾಣಿಸಿರಲ್ಲ. ಹಾ ಹಾ
ದೇವರು ರಥದಲ್ಲಿ ಪೀಠ ಆರೋಹಣ ಆದ ತಕ್ಷಣ ಎಲ್ಲಿಂದಲೋ ಮೇಲೆ ಪ್ರತ್ಯಕ್ಷ ಆಗ್ತಾನೆ ಗರುಡ.
ಹಾ
ಗರುಡ ಹಾಕಿ ಮೂರು ಸುತ್ತು, ಒಂದು ದೇವಸ್ಥಾನ ಇಲ್ಲದು ರಥವನ್ನು ಸುತ್ತಿ ಮೂರು ಸುತ್ತು ಹಾಕಿ ನಂತರ ಹೋದ ನಂತರ ನಂತರ ರಥ ಎಳೆಯುವ ಒಂದು ಪದ್ಧತಿ ಇಲ್ಲಿ.
ಹಾ ಓಕೆ, ಅದೇ ಪದ್ಧತಿ ಹಿಂದೆ. ಆಯ್ತು ಗುರುವೆ. ಮತ್ತೆ ಇಲ್ಲಿನ ಒಂದು ಸಂಪರ್ಕ ಮಾಡೋದಾದ್ರೆ ಯಾವ್ದಾರ ಮೊಬೈಲ್ ನಂಬರು, ಆಫೀಸ್?
ಹೌದು, ಒಂದು ನಂಬ ಮೊಬೈಲ್ ನಂಬರ್ ಇದೆ.
ಹ್ಮ್
ಆ, ಬೆಳಗ್ಗೆ ಒಂಬತ್ತರಿಂದ ಒಂದು ಗಂಟೆ ಒಳಗೆ ಮಾತ್ರ ಫೋನ್ ಮಾಡಿ.
ಹ್ಮ್
ಒಂಬತ್ತು ನಾಲ್ಕು ಎಂಟು ಒಂದು ಸೊನ್ನೆ ಒಂದು ಎರಡು ಮೂರು ಒಂಬತ್ತು ಒಂಬತ್ತು ಈ ನಂಬರಿಗೆ ಬೆಳಿಗ್ಗೆ ಈ ನಂಬರಿಗೆ ಬೆಳೆ phone number nine four eight one zero one two three double nine ಈ ನಂಬರಿಗೆ ಬೆಳಿಗ್ಗೆ ಒಂಬತ್ತರಿಂದ ಒಂದು ಗಂಟೆ ಒಳಗೆ ಮಾಡಿ ಏನೇ ಇದು ವಿಚ ವಿಧಾನಗಳಾಗಲಿ ಅಥವಾ ಪೂಜೆಗೆ ಬುಕ್ ಮಾಡೋದಾಗ್ಲಿ ಏನೇ ವಿಷಯಗಳನ್ನಾಗಲಿ ಈ ಈ ಫೋನ್ನಲ್ಲಿ ವಿಚಾರಣೆ ಮಾಡ್ಬೋದು.
ಇಂಗ್ಲೀಷಲ್ಲಿ ಒಮ್ಮೆ ಹೇಳಿ, ಇಂಗ್ಲಿ ಇಂಗ್ಲೀಷಲ್ಲಿ ಒಂದ್ಸರಿ ಹೇಳ್ಬಿಡಿ number. ಪೂಜಾ ವಿಧಿ ವಿಧಾನಗಳ ಬಗ್ಗೆ. ಓಕೆ, ಓಪನ್ನು ಕ್ಲೋಸ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ?
ಇದು ಜಾತ್ರಾ ಸಮಯದಲ್ಲಿ ಒಂದೂವರೆ ತಿಂಗಳು ಬೆಳಿಗ್ಗೆ ಏಳರಿಂದ ಸಂಜೆ ಎಂಟು ಗಂಟೆವರೆಗೂ ತೆಗೆದಿರ್ತದೆ ಕಂಟಿನ್ಯೂ.
ಹ್ಞೂ ಕಂಟಿನ್ಯೂ. ಹ್ಞೂ
ಬಾಕಿ ದಿನ ಹತ್ತು ತಿಂಗಳಲ್ಲಿ ಬೆಳಿಗ್ಗೆ ಏಳುವರೆ ಏಳರಿಂದ ಎರಡೂವರೆ, ನಾಲ್ಕರಿಂದ ಎಂಟು.
ಮತ್ತೆ ನಾಲ್ಕಕ್ಕೆ ಓಪನ್ನು ಪುನರಾರಂಭ ಆಗುತ್ತೆ.
ಹೌದು, ಎರಡೂವರೆಯಿಂದ ನಾಲ್ಕು ಗಂಟೆ ಮಧ್ಯಾಹ್ನ ಬಂದಾಗಿರ್ತದೆ.
ಹಾಂ, ಓಕೆ. ಮತ್ತೆ ಸಂಜೆ ಎಷ್ಟು ತನಕ ಇರುತ್ತೆ?
ಬೆಳಿಗ್ಗೆ ಸಂಜೆ ಎಂಟು ಗಂಟೆವರೆಗೂ ಇರ್ತದೆ, ನಾಲ್ಕರಿಂದ ಎಂಟು.
ಓಕೆ. ಸೊ ಜಾತ್ರೆ ಸಮಯದಲ್ಲಿ ಮಾತ್ರ ನಿತ್ಯ ಫುಲ್ ಡೇ ಓಪನ್ ಇರುತ್ತೆ.
ಬೆಳಿಗ್ಗೆ ಜನ ಬರ್ತಾರಂತೇಳಿ ಬಾಗ್ಲಾಕಿ ಎಲ್ಲ ನಿರಾಶೆ ಆಗಬಾರ್ದು ಭಕ್ತಾದಿಗಳಂತೇಳಿ ಮಧ್ಯಾಹ್ನ ಕೂಡ ಓಪನ್ ಆಗಿದೆ.
ಆಯ್ತು, ಇಲ್ಲಿ ಒಳಿತನ್ನು ಕಂಡಿರ್ತಕ್ಕಂಥ ಸಾವಿರಾರು ಸಂಖ್ಯೆ ಭಕ್ತಾದಿಗಳ ಒಂದು ಪುಣ್ಯಕ್ಷೇತ್ರ ಇದಾಗಿದ್ದು, ಇಲ್ಲಿ ಸಾಕಷ್ಟು ಒಂದು ಕಾಯಿಲೆ ಇತ್ಯಾದಿ, ಸಂತಾನ ಆಗ್ಬೋದು, ಮದುವೆ ಇತ್ಯಾದಿಗಳಿಗೆ ಎಲ್ಲದಕ್ಕೂ ಅನುಗ್ರಹ ನೀಡ್ತಾ ಇದ್ದಾರೆ. ಸುಬ್ರಹ್ಮಣ್ಯ ಸ್ವಾಮಿಯವರ ಅನುಗ್ರಹದಿಂದ ಇಲ್ಲೆಲ್ಲವೂ ಸಿದ್ಧಿ ಆಗ್ತಿದೆ ಅಂತಕ್ಕಂಥ ಒಂದು ನಂಬಿಕೆ ಮೇಲೆ ಈ ಕ್ಷೇತ್ರ ಇವತ್ತು ಪ್ರಸಿದ್ಧಿ ಹೊಂದ್ತಾ ಇದೆ. ನಿಮ್ಮ ಯಾವುದೇ ಕಷ್ಟ ಕಾರ್ಪಣ್ಯಗಳಿಗೆ ಇಲ್ಲಿ ಬಂದು ಒಳಿತನ್ನ ಕಾಣ್ಬೋದು ಅಂತ ತಿಳಿಸ್ದ ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್. ರಾಮನಾಥಪುರದ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರಾದಂತಹ ರಾಘವೇಂದ್ರ ಭಟ್ ಅವರನ್ನ ಮಾತಾಡ್ಸೋಣ, ಇಲ್ಲಿನ ಐತಿಹ್ಯ ಬಗ್ಗೆ ತಿಳ್ಕೊಳ್ಳೋಣ. ಗುರು ನಮಸ್ಕಾರ.
ನಮಸ್ಕಾರ.
ಇಲ್ಲಿನ ಐತಿಹ್ಯ ಬಗ್ಗೆ ತಿಳಿಸ್ಕೊಡಿ, ಮತ್ತೆ ಜನರಿಗೆ ಯಾವ ರೀತಿ ಎಲ್ಲ ಒಳಿತಾಗ್ತಾ ಇದೆ, ಏನೆಲ್ಲ ಒಂದು ಪೂಜಾ ವಿಧಿವಿಧಾನಗಳು ಮಾಡ್ಬೇಕಾಗತ್ತೆ ತಿಳಿಸ್ಕೊಡಿ.
ಇದು ಕುಕ್ಕೆ ಸುಬ್ರಹ್ಮಣ್ಯ ಮಠದ ಹದಿನಾಲ್ಕನೇ ಯತಿಗಳಾದಂತಹ ವಿಬುಧೇಶ ತೀರ್ಥರು ಈ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿದ್ದು. ಯಾಕೆ ಅಂತ ಹೇಳಿದ್ರೆ, ಹಿಂದೆ ಕುಕ್ಕೆ ಮಠದ ಹದಿನಾಲ್ಕನೇ ಯತಿಗಳಂತಹ ವಿಬುಧೇಶ ತೀರ್ಥರು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಇವರ ಆಶ್ರಮ ಬೆಂಕಿಗೆ ಆಹುತಿ ಆಗುತ್ತೆ. ಅವರಿಗೆ ಮಾಯಾವಿದ್ಯೆ ಮೂಲಕ ಬಂಗಾರ ಮಾಡುವಂಥ ವಿದ್ಯೆ ಗೊತ್ತಿರುತ್ತೆ. ಅವರು ಏನು ಆಲೋಚನೆ ಮಾಡ್ತಾರೆ ಅಂತ ಹೇಳಿದ್ರೆ, ಬೆಂಕಿಗೆ ಆಹುತಿ ಆಗಿರತಕ್ಕಂತಹ ಮಠವನ್ನ ಬಂಗಾರದ ಮುಚ್ಚಳಿಗೆ ಹಾಕಿ ಕಟ್ತೀನಿ ಅಂತ ಆಲೋಚನೆ ಮಾಡ್ತಾರೆ. ಅಲ್ಲಿನ ರಾಜನಂತಹ ಬಲ್ಲಾಳ ನಾಯಕನೆಂಬ ರಾಜನಿಗೆ ವಿಷಯ ಗೊತ್ತಾಗುತ್ತೆ. ಈ ಸ್ವಾಮಿಗಳಿಗೆ ಮಾಯಾವಿದ್ಯೆ ಮೂಲಕ ಒಂದು ಬಂಗಾರ ಮಾಡುವಂತ ವಿದ್ಯೆ ಗೊತ್ತಾದ ಕೂಡಲೇ ನಿಮಗೆ ಗೊತ್ತಿರತಕ್ಕಂತಹ ಆ ಮಾಯಾವಿದ್ಯೆಯನ್ನ ನನಗೆ ಹೇಳಿಕೊಡ್ಬೇಕು ಅಂತ ಸ್ವಾಮಿಗಳ ಹತ್ರ ಅಪ್ಪಣೆ ಮಾಡ್ತಾನೆ. ಇನ್ನೊಬ್ಬರಿಗೆ ಈ ತರ ಮಾಯಾವಿದ್ಯೆಗಳು ಹೇಳಿಕೊಟ್ರೆ ನಶಿಸಿ ಹೋಗುತ್ತೆ, ಮತ್ತೆ ಅಲ್ಲೇ ಇದ್ರೆ ಆ ರಾಜ ತೊಂದರೆ ಕೊಡ್ತಾನೆ ಅಂತ ಆಲೋಚನೆ ಮಾಡಿಕೊಂಡು ತನ್ನ ಶಿಷ್ಯನಾದ ವೇದಗರ್ಭ ಎಂಬ ಶಿಷ್ಯನಿಗೆ ಅಧಿಕಾರವನ್ನು ಕೊಟ್ಬಿಟ್ಟು, ನೀನು ಇಲ್ಲಿಯೇ ಪೂಜೆಯನ್ನು ಮುಂದುವರಿಸ್ಕೊಂಡು ಹೋಗು, ನಾನು ನನ್ನ ದೇವರನ್ನು ಇಟ್ಕೊಂಡು ಮುಂದಕ್ಕೆ ಬರ್ತೀನಿ ಅಂತ ದೇವರನ್ನು ಇಟ್ಕೊಂಡು ಮುಂದಕ್ಕೆ ಬರ್ತಾರೆ. ಕೆಲವೊಂದು ಪ್ರದೇಶದಲ್ಲಿ ಕಿಂಚಿತ್ ಕಿಂಚಿತ್ ಸಮಯ ಪೂಜೆಯನ್ನು ಮುಂದುವರಿಸ್ಕೊಂಡು ಇಲ್ಲಿ ಕೂಡ ಪೂಜೆಯನ್ನು ಮುಂದುವರಿಸ್ಕೊಂಡು ಮುಂದಕ್ಕೆ ಹೋಗ್ಬೇಕು ಅಂತ ಸಂಕಲ್ಪ ಮಾಡಿಕೊಂಡಾಗ ದೇವರ ಎದ್ದೇ ಹೇಳಲ್ಲ. ಮೂಲ ಅರ್ಥ ಏನಂತ ಹೇಳಿದ್ರೆ ದೇವರನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಮೂಲ ಅರ್ಥ ಆಗಿರುತ್ತೆ. ಇದೇ ಸಂದರ್ಭದಲ್ಲಿ ಇಲ್ಲಿನ ಒಂದು ಆಡಳಿತ ಹೊಳೆನರಸೀಪುರದ ಒಬ್ಬ ಪಾಳೆಗಾರನಿಗೆ ಸೇರಿದ್ದಾಗಿರುತ್ತೆ. ಅವನಿಗೆ ಒಂದು ಅಶರೀರವಾಣಿ ಇರುತ್ತೆ. ಈ ತರ ರಾಮನಾಥ ಪ್ರದೇಶಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಗಳು ಬಂದಿದ್ದಾರೆ, ಅಲ್ಲಿ ನನ್ನನ್ನು ಪ್ರತಿಷ್ಠಾಪನೆ ಮಾಡಿದಾದ್ರೆ ನಿನಗೆ ಸಂತಾನ ಪ್ರಾಪ್ತಿ ಆಗುತ್ತೆ, ನಿನ್ನ ತಮ್ಮನಿಗೆ ಕುಷ್ಠರೋಗ ಪರಿಹಾರ ಆಗುತ್ತೆ ಅಂತ ಅಶರೀರವಾಣಿ ಆಗುತ್ತೆ. ಅದಾದ್ಮೇಲೆ ಆ ರಾಜ ಬಂದ್ಬಿಟ್ಟು ಸ್ವಾಮಿಗಳು ಹೇಳಿದ ರೀತಿಯಲ್ಲಿ ಅಂದ್ರೆ ಹೊಯ್ಸಳ ರೀತಿಯಲ್ಲಿ ದೇವಸ್ಥಾನ ಕಟ್ಟಿಕೊಡ್ತಾನೆ. ಮುಂದಕ್ಕೆ ಅವನಿಗೆ ಸಂತಾನ ಪ್ರಾಪ್ತಿನೂ ಆಗುತ್ತೆ, ಮತ್ತೆ ಅವನ ತಮ್ಮನಿಗೆ ಕುಷ್ಠರೋಗ ಪರಿಹಾರ ಆಗುತ್ತೆ. ಇಲ್ಲಿನ ಎರಡು ವಿಶೇಷ ಏನಂತ ಹೇಳಿದ್ರೆ, ಸಂತಾನ ಭಾಗ್ಯ ಇಲ್ಲವರು ಅಮಾವಾಸ್ಯೆ ಕಳೆದು ಷಷ್ಠಿ ಅಂತ ಬರುತ್ತೆ. ಅವತ್ತಿನ ದಿವಸ ಆ ಗಂಡ ಹೆಂಡತಿ ಬಂದು ಸೇವೆ ಮಾಡಬೇಕು. ಆ ಸೇವೆ ಮಾಡೋದಾದ್ರೆ ಅವರಿಗೆ ಸಂತಾನ ಪ್ರಾಪ್ತಿ ಆಗುತ್ತೆ. ಇನ್ನು ಆ ಚರ್ಮವ್ಯಾಧಿ ಸಮಸ್ಯೆಗಳಿದ್ರು ಕೂಡ ಯಾರಿಗಾದ್ರೂ ಅವರು ಬಂದು ಈ ದೇವರಲ್ಲಿ ಮೃತಿಕಾ ಪ್ರಸಾದವನ್ನು ಹಚ್ಚಿಕೊಂಡ್ರೆ ಯಾವುದೇ ರೀತಿಯಂತಹ ಚರ್ಮವ್ಯಾಧಿ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಇದು ಇಲ್ಲಿನ ಎರಡು ವಿಶೇಷ. ಮತ್ತೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಯಾವ ತರ ಗರುಡ ಬಂದ್ಮೇಲೆ ರಥ ಎಳಿತಾರೋ ಇಲ್ಲಿ ಕೂಡ ಗರುಡ ಬಂದ್ಮೇಲೆನೆ ರಥ ಎಳೆಯೋ ಸಂಪ್ರದಾಯ. ಒಂದು ತಿಂಗಳು ಜಾತ್ರೆ ನಡೆಯುತ್ತೆ ಇಲ್ಲಿ. ಮಾರ್ಗಶಿರ ಶುದ್ಧ ಷಷ್ಠಿಯಿಂದ ಪುಷ್ಯ ಶುದ್ಧ ಷಷ್ಠಿ ತನಕ ಒಂದು ತಿಂಗಳು ಜಾತ್ರೆ ನಡೆಯುತ್ತೆ. ಆಡಳಿತ ಎಲ್ಲ ಕುಕ್ಕೆ ಸುಬ್ರಹ್ಮಣ್ಯ ಮಠದ ಆಡಳಿತ. ಮತ್ತೆ ಅಲ್ಲಿರ್ತಕ್ಕಂಥ ಸೇವೆಗಳು ಎಲ್ಲ ಸೇವೆಗಳು ನಡೆಯುತ್ತೆ. ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆ ಮುಂತಾದ ನವಗ್ರಹ ಹೋಮಗಳು ಎಲ್ಲ ಸೇವೆಗಳು ನಡೆಯುತ್ತೆ. ಆದ್ರೆ ಪ್ರತ್ಯೇಕವಾಗಿ ನಡೆಯುತ್ತೆ. ಇನ್ನು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಪೂಜೆಗಳಾಗದ ಆದ ಹೇಳೋದಾದ್ರೆ ಬೆಳಗ್ಗೆ ಪಂಚಾಮೃತ ಅಭಿಷೇಕ, ಹಾಲಿನ ಅಭಿಷೇಕ, ಮಹಾಪೂಜೆ, ಸರ್ವಸೇವೆ, ಬೆಳ್ಳಿ ರಥೋತ್ಸವ ಇಂತಹ ಸೇವೆಗಳೆಲ್ಲ ಈ ದೇವಸ್ಥಾನದಲ್ಲಿ ನಡೆಯುತ್ತೆ. ಮತ್ತೆ ಭಕ್ತರ ಅನುಕೂಲಕ್ಕೋಸ್ಕರವಾಗಿ ವ್ಯಾಸ ಮಂದಿರ ಅಂತ ಒಂದು ಲಾಡ್ಜಿನ ವ್ಯವಸ್ಥೆ ಕೂಡ ಈ ದೇವಸ್ಥಾನದಲ್ಲಿ ಇದೆ.
ಆಯ್ತು ಗುರುಗಳೇ, ಆ, ಈ ಒಂದು ಕ್ಷೇತ್ರದ ಐತಿಹ್ಯವನ್ನ ತಿಳಿಸ್ಕೊಟ್ರು, ಪುರಾಣವನ್ನ ತಿಳಿಸ್ಕೊಟ್ರು. ಇಲ್ಲಿ ನಂಬಿ ಬಂದಂತ ಸಾವಿರಾರು ಭಕ್ತರಿಗೆ ಇವತ್ತು ಒಳಿತಾಗ್ತಾ ಇದೆ, ನಿರಂತರವಾಗಿ ಆಗ್ತಾನೆ ಇದೆ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದಾಗ ಏನ್ ಫಲ ಸಿಗುತ್ತೆ ಅಷ್ಟೇ ಪ್ರಮಾಣದಲ್ಲಿ ಇಲ್ಲೂ ಸಿಗುತ್ತೆ ಅನ್ನೋಕ್ಕಂಥ ಒಂದು ವಿಚಾರವನ್ನ ಇಲ್ಲಿನ ಪ್ರಧಾನ ಅರ್ಚಕರಾದಂಥ ರಾಘವೇಂದ್ರ ಭಟ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಸೊ ಇದನ್ನೆಲ್ಲ ಕೇಳುವಂಥ ತಮ್ಮೆಲ್ರಿಗೂ ಭಗವಂತ ಅನುಗ್ರಹಿಸ್ಲಿ. ಒಮ್ಮೆ ನೀವು ಕೂಡ ಇಲ್ಲಿಗೆ ಭೇಟಿ ಕೊಡ್ಬೋದು, ಒಳಿತನ್ನು ಕಾಣ್ಬೋದು ತಿಳಿಸ್ತಾ ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.